ಇವರ ಅಣ್ಣ ದೇಶ ಮಾತ್ರವಲ್ಲ, ಏಷ್ಯಾ ಖಂಡದಲ್ಲೇ ಅತಿ ಸಿರಿವಂತ ಉದ್ಯಮಿ. ಇವರ ಅಣ್ಣನ ಮಗನ ಮದುವೆಗೆ ಖರ್ಚಾದ ದುಡ್ಡೇ ಐದು ಸಾವಿರ ಕೋಟಿಗೂ ಹೆಚ್ಚು. ಆದರೆ ಇವರ ಪರಿಸ್ಥಿತಿ ಮಾತ್ರ ಚಿಂತಾಜನಕ. ಒಂದ್ ಕಾಲದಲ್ಲಿ ಅಣ್ಣನನ್ನೇ ಮೀರಿಸಿ ಬಿಡಬಲ್ಲ ಚಾಣಾಕ್ಷ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ಈ ವ್ಯಕ್ತಿ ಈಗ ಒಂದಾದ ಮೇಲೊಂದು ಆರ್ಥಿಕ ಹೊಡೆತದಿಂದ ಕಂಗಾಲಾಗಿದ್ದಾರೆ. ಇವರೇ ಅನಿಲ್ ಧೀರುಭಾಯಿ ಅಂಬಾನಿ. ಸತತ ಆರ್ಥಿಕ ಹೊಡೆತಗಳಿಂದ ಚೇತರಿಸಿಕೊಂಡು ಎದ್ದು ನಿಲ್ಲೋಕೆ ಪ್ರಯತ್ನ ಮಾಡ್ತಾನೆ ಇದ್ದ ಒಂದು ಕಾಲದ ಶ್ರೀಮಂತ ಉದ್ಯಮಿಗೆ ಈಗ ಬಹಳ ದೊಡ್ಡ ಆಘಾತ ಎರಗಿದೆ. ಬಂಡವಾಳ ಮಾರುಕಟ್ಟೆ ನಿಯಂತ್ರಕ SEBI Anil Ambani ಒಡೆತನದ reliance ಬಿಗ್ ಎಂಟರ್ಟೈನ್ಮೆಂಟ್ನ ಬ್ಯಾಂಕ್ ಖಾತೆಗಳು, ಷೇರುಗಳು ಮತ್ತು ಮ್ಯೂಚುವಲ್ ಫಂಡ್ ಹೋಲ್ಡಿಂಗ್ಗಳನ್ನ ಸ್ಥಗಿತಗೊಳಿಸುವಂತೆ ಆದೇಶಿಸಿದೆ. ಇಪ್ಪತ್ತಾರು ಕೋಟಿ ಬಾಕಿ ವಸೂಲಿ ಮಾಡೋಕೆ SEBI ಈ ಆದೇಶ ನೀಡಿದೆ. ಮೂರು ತಿಂಗಳ ಹಿಂದೆ ನೋಟಿಸ್ ನೀಡಲಾಗಿದ್ದ Anil Ambani company Reliance Home Finance ಲಿಮಿಟೆಡ್ಗೆ ಸಂಬಂಧಪಟ್ಟ ಪ್ರಕರಣದಲ್ಲಿ ಈ ದಂಡ ವಿಧಿಸಲಾಗಿದೆ. ಇತ್ತೀಚೆಗೆ SEBI ತನ್ನ ತನಿಖೆಯಲ್ಲಿ Anil Ambani ಆರ್ಎಚ್ಎಫ್ಎಲ್ ಅಧಿಕಾರಿಗಳ ಸಹಾಯದಿಂದ ಹಣ ವಂಚನೆ ಮಾಡಿರುವುದನ್ನ ಪತ್ತೆ ಮಾಡಿತ್ತು. ನವೆಂಬರ್ ಹದಿನಾಲ್ಕರಂದು SEBI ಈಗ ಆರ್ಬಿಇಪಿ ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಕರೆಯಲಾಗುವ reliance ಬಿಗ್ ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ಗೆ ನೋಟಿಸ್ ಕಳಿಸಿತ್ತು. ಹದಿನೈದು ದಿನಗಳ ಒಳಗೆ ಬಾಕಿ ಪಾವತಿ ಮಾಡುವಂತೆ ಕೇಳಿತ್ತು. ದಂಡ ಪಾವತಿ ಮಾಡೋಕೆ ಸಾಧ್ಯವಾಗದ ಹಿನ್ನೆಲೆಯಲ್ಲಿ SEBI ಈಗ ಈ ಹೊಸ ಆದೇಶ ನೀಡಿದೆ. SEBI ಸೂಚನೆ ಪ್ರಕಾರ reliance ಬಿಗ್ ಎಂಟರ್ಟೈನ್ಮೆಂಟ್ನ ಇಪ್ಪತ್ತಾರು ಕೋಟಿ ರೂಪಾಯಿ ಬಾಕಿಯು ಬಡ್ಡಿ ಮತ್ತು ವಸೂಲಾತಿ ವೆಚ್ಚಗಳನ್ನು ಒಳಗೊಂಡಿದೆ. ಮೂರು ತಿಂಗಳ ಹಿಂದೆ SEBI Anil Ambani ಸೇರಿ ಇಪ್ಪತ್ತಾರು ವ್ಯಕ್ತಿಗಳು ಹಾಗೂ ಕಂಪನಿಗಳಿಗೆ ಆರುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ದಂಡ ವಿಧಿಸಿತ್ತಲ್ಲದೆ ಐದು ವರ್ಷ ನಿಷೇಧ ಹೇರಿತ್ತು. Anil Ambani ಜೊತೆಗೆ ಇನ್ನೂ ಮೂವರು ವ್ಯಕ್ತಿಗಳು ಹಾಗೂ ಇಪ್ಪತ್ತೆರಡು ಕಂಪನಿಗಳ ಮೇಲೆ SEBI ಗದಾ ಪ್ರಹಾರ ನಡೆದಿತ್ತು. ಇವರಿಗೆ ಭಾರೀ ಮೊತ್ತದ ದಂಡ ವಿಧಿಸಿದ್ದು ಐದು ವರ್ಷಗಳ ಕಾಲ ಷೇರುಪೇಟೆಯಿಂದ ನಿಷೇಧ ಹೇರಲಾಗಿತ್ತು. Anil Ambani ಒಡೆತನದ reliance ಹೋಮ್ ಫೈನಾನ್ಸ್ ಕಂಪನಿಯಿಂದ ಹಣವನ್ನ ಬೇರೆ ಕಡೆಗೆ ಅಕ್ರಮವಾಗಿ ವರ್ಗಾಯಿಸಿದ ಪ್ರಕರಣದಲ್ಲಿ ಈ ಮಹತ್ವದ ಆದೇಶ ನೀಡಿತ್ತು. ಅನಿಲ್ ಅಂಬಾನಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ದಂಡ ವಿಧಿಸಲಾಗಿತ್ತು. ಉಳಿದವರಿಗೂ ಭಾರೀ ಮೊತ್ತದ ದಂಡ ಹಾಕಲಾಗಿತ್ತು. ಕ್ರಮ ಎದುರಿಸಿದವರಲ್ಲಿ reliance ಹೋಮ್ನ ಮಾಜಿ ಅಧಿಕಾರಿಗಳೂ ಸೇರಿದ್ರು. Anil Ambani ಐದು ವರ್ಷಗಳ ಕಾಲ ಸೆಕ್ಯೂರಿಟೀಸ್ ಮಾರುಕಟ್ಟೆಯೊಂದಿಗೆ ಯಾವುದೇ ರೀತಿಯಲ್ಲಿ ಸಂಬಂಧ ಹೊಂದಬಾರದು ಅಂತ SEBI ಆದೇಶಿಸಿತ್ತು. ಅದರಂತೆ ಯಾವುದೇ ಪಟ್ಟಿ ಮಾಡಲಾದ ಕಂಪನಿಯ ನಿರ್ದೇಶಕ ಅಥವಾ ಪ್ರಮುಖ ವ್ಯವಸ್ಥಾಪಕ ಸಿಬ್ಬಂದಿ ಹುದ್ದೆ ಹೊಂದೋದಕ್ಕಾಗಲಿ ಅಥವಾ ಸೆಬಿಯಲ್ಲಿ ನೋಂದಾಯಿಸಲಾದ ಯಾವುದೇ ಮಧ್ಯವರ್ತಿ ಜೊತೆ ಸಂಪರ್ಕ ಸಾಧಿಸೋದಕ್ಕಾಗಲಿ ಅನಿಲ್ ಅಂಬಾನಿಗೆ ಅವಕಾಶ ಇರಲಿಲ್ಲ. reliance ಹೋಮ್ ಫೈನಾನ್ಸ್ ಅನ್ನು ಸೆಕ್ಯೂರಿಟೀಸ್ ಮಾರುಕಟ್ಟೆಯಿಂದ ಆರು ತಿಂಗಳ ಕಾಲ ನಿರ್ಬಂಧಿಸಲಾಗಿತ್ತಲ್ಲದೆ ಅದರ ಮೇಲೂ ಆರು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿತ್ತು. ಆರ್ಎಚ್ಎಫ್ನ ಪ್ರಮುಖ ವ್ಯವಸ್ಥಾಪಕ ಸಿಬ್ಬಂದಿಯ ಸಹಾಯದಿಂದ Anil Ambani ಆರ್ಎಚ್ಎಫ್ಎಲ್ನಿಂದ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸುವ ವಂಚನೆಯ ಯೋಜನೆ ರೂಪಿಸಿದ್ರು. ಸಾಲ ಅಂತ ಹೇಳಿ ಅವರು ತಮಗೆ ಸಂಬಂಧಿಸಿದ ಕಂಪನಿಗಳಿಗೆ ಹಣವನ್ನ ವರ್ಗಾಯಿಸಿಕೊಂಡಿದ್ರು ಅಂತ ಇನ್ನೂರ ಇಪ್ಪತ್ತೆರಡು ಪುಟಗಳ ಆದೇಶದಲ್ಲಿ SEBI ಹೇಳಿತ್ತು. ಆರ್ಎಚ್ಎಫ್ಎಲ್ನ ನಿರ್ದೇಶಕರ ಮಂಡಳಿ ಇಂತಹ ಸಾಲ ನೀಡುವ ಅಭ್ಯಾಸಗಳನ್ನ ತಕ್ಷಣವೇ ನಿಲ್ಲಿಸುವಂತೆ ಹೇಳಿತ್ತಲ್ಲದೆ ಕಾರ್ಪೊರೇಟ್ ಸಾಲಗಳನ್ನ ನಿಯಮಿತವಾಗಿ ಪರಿಶೀಲನೆ ನಡೆಸುವಂತೆ ನಿರ್ದೇಶನಗಳನ್ನು ನೀಡಿತ್ತು. ಆದರೆ ಕಂಪನಿಯ ಆಡಳಿತ ಈ ಆದೇಶಗಳನ್ನೆಲ್ಲ ನಿರ್ಲಕ್ಷಿಸಿತ್ತು. ಇದು ಆಡಳಿತ ವೈಫಲ್ಯವಾಗಿದ್ದು, Anil Ambani ಪ್ರಭಾವದ ಮೇರೆಗೆ ಕೆಲ ವ್ಯವಸ್ಥಾಪಕ ಸಿಬ್ಬಂದಿ ಇದನ್ನ ನಡೆಸಿದ್ರು. ಈ ವಂಚನೆಯಲ್ಲಿ ವ್ಯಕ್ತಿಗಳು ತೊಡಗಿಸಿಕೊಂಡಿದ್ರಿಂದ ಆರ್ಎಚ್ಎಫ್ಎಲ್ ಇಷ್ಟೇ ಪ್ರಮಾಣದಲ್ಲಿ ಇದಕ್ಕೆ ಜವಾಬ್ದಾರಿ ಆಗೋದಿಲ್ಲ ಅಂತಾನೂ ತಿಳಿಸ್ತು. ಇದಲ್ಲದೆ ಉಳಿದ ಘಟಕಗಳು ಅಕ್ರಮವಾಗಿ ಪಡೆದ ಸಾಲಗಳನ್ನ ಸ್ವೀಕರಿಸಿವೆ ಅಥವಾ ಆರ್ಎಚ್ಎಫ್ಎಲ್ ನಿಂದ ಹಣವನ್ನ ಅಕ್ರಮವಾಗಿ ಬೇರೆ ಕಡೆಗೆ ರವಾನಿಸೋಕೆ ಅನುವು ಮಾಡಿಕೊಟ್ಟಿದೆ ಅಂತ SEBI ಆದೇಶದಲ್ಲಿ ಉಲ್ಲೇಖಿಸಿತ್ತು. Anil Ambani ಅವರಿಗೆ ಸಂಬಂಧಿಸಿದ ಯಾವುದೇ ಆಸ್ತಿ, ನಗದು ಹರಿವು, ನಿವ್ವಳ ಮೌಲ್ಯ ಅಥವಾ ಆದಾಯವನ್ನ ಹೊಂದಿರದ ಕಂಪನಿಗಳಿಗೆ ನೂರಾರು ಕೋಟಿ ರೂಪಾಯಿ ಮೌಲ್ಯದ ಸಾಲಗಳನ್ನ ನೀಡಲಾಗಿದೆ. ಈ ಸಾಲಗಳ ಹಿಂದೆ ಕೆಟ್ಟ ಉದ್ದೇಶ ಇರೋದನ್ನ ಇದು ಸೂಚಿಸುತ್ತೆ. ಈ ಸಾಲಗಾರರಲ್ಲಿ ಹೆಚ್ಚಿನವರು ಅನಿಲ್ ಅಂಬಾನಿಯೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದು, ಇದು ಇನ್ನಷ್ಟು ಅನುಮಾನ ಮೂಡಿಸತ್ತೆ ಅಂತ SEBI ಹೇಳಿತ್ತು. ಅಷ್ಟೇ ಅಲ್ಲ, ಇವರಲ್ಲಿ ಹೆಚ್ಚಿನವರು ಸಾಲಗಳನ್ನ ಮರುಪಾವತಿ ಮಾಡೋಕೆ ವಿಫಲರಾಗಿದ್ದು, ಇದರಿಂದ ಆರ್ಎಚ್ಎಫ್ಎಲ್ ತನ್ನದೇ ಸಾಲ ಕಟ್ಟಲಾಗದೆ ದಿವಾಳಿಯಾಯಿತು. ಇದರಿಂದ ಸಾರ್ವಜನಿಕ ಷೇರುದಾರರು ಕಷ್ಟದ ಸ್ಥಿತಿಯಲ್ಲಿದ್ದಾರೆ ಅಂತ SEBI ವಿವರಿಸಿತ್ತು. ಆರ್ಎಚ್ಎಫ್ಎಲ್ ನ ಮಾಜಿ ಅಧಿಕಾರಿಗಳಾದ ಅಮಿತ್ ಬಾಪ್ನಾ, ರವೀಂದ್ರ ಸುಧಾಲ್ಕರ್, ಪಿಂಕೇಶ್ ಆರ್ ಶಾ ಅವರಿಗೂ SEBI ದಂಡ ವಿಧಿಸಿತ್ತು. ಅಂಬಾನಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ದಂಡ ವಿಧಿಸಿದ್ರೆ ಬಾಪ್ನಾಗೆ ಇಪ್ಪತ್ತೇಳು ಕೋಟಿ ರೂಪಾಯಿ, ಸುಧಾಲ್ಕರ್ಗೆ ಇಪ್ಪತ್ತಾರು ಕೋಟಿ ರೂಪಾಯಿ ಮತ್ತು ಶಾಗೆ ಇಪ್ಪತ್ತೊಂದು ಕೋಟಿ ರೂಪಾಯಿ ದಂಡ ವಿಧಿಸಲಾಗಿತ್ತು. ಇದಲ್ಲದೆ Reliance Unicorn Enterprises, Reliance Exchange Next Limited, Reliance Commercial Finance Limited, Reliance Clean Limited, Reliance Business Broadcast News Holdings Limited ಮತ್ತು Reliance Big Entertainment Private Limited ಸೇರಿದಂತೆ ಇಪ್ಪತ್ತೊಂದು ಘಟಕಗಳಿಗೆ ತಲಾ ಇಪ್ಪತ್ತೈದು ಕೋಟಿ ರೂಪಾಯಿ ದಂಡ ವಿಧಿಸಲಾಗಿತ್ತು. ಅಕ್ರಮ ಹಣ ವರ್ಗಾವಣೆಗೆ ಸಾಲ ಪಡೆದ ಅಥವಾ ಹಣವನ್ನ ವರ್ಗಾವಣೆ ಮಾಡುವಲ್ಲಿ ಕೈ ಜೋಡಿಸಿದ್ದಕ್ಕಾಗಿ ಈ ದಂಡ ವಿಧಿಸಲಾಗಿದೆ ಅಂತ ಹೇಳಲಾಗಿತ್ತು. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ Anil Ambani ಹಾಗೂ ಇತರರ ವಿರುದ್ಧ ಮುಂದಿನ ಆದೇಶದವರೆಗೆ ಸೆಕ್ಯೂರಿಟೀಸ್ ಮಾರುಕಟ್ಟೆಯಲ್ಲಿ ಭಾಗವಹಿಸದಂತೆ ನಿರ್ಬಂಧ ಹೇರಿತ್ತು. ಕಡೆಗೆ ಇದೇ ಆಗಸ್ಟ್ನಲ್ಲಿ ಈ ಅಂತಿಮ ಆದೇಶ ಬಂದಿತ್ತು. ಇದೆಲ್ಲದರ ನಡುವೆ ಮೊನ್ನೆ ನವೆಂಬರ್ನಲ್ಲಿ ಅನಿಲ್ ಅಂಬಾನಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿತ್ತು. Anil Ambani ನೇತೃತ್ವದ reliance ಪವರ್ ಅನ್ನ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾ ಮೂರು ವರ್ಷ ನಿಷೇಧಿಸಿ ಶಾಕ್ ನೀಡಿತ್ತು. ಅದರಂತೆ ಯಾವುದೇ ಟೆಂಡರ್ ಪ್ರಕ್ರಿಯೆಯಲ್ಲಿ reliance ಪವರ್ ಭಾಗವಹಿಸದಂತೆ ನಿರ್ಬಂಧಿಸಲಾಗಿತ್ತು. reliance ಪವರ್ ಅನ್ನ ಸೌರಶಕ್ತಿ ಕ್ಷೇತ್ರದಲ್ಲಿ ಹೂಡಿಕೆ ಮೂಲಕ ವಿಶ್ವದಲ್ಲೇ ಬಹು ಬೇಡಿಕೆಯ ಕಂಪನಿಯಾಗಿ ಮಾರ್ಪಡಿಸೋಕೆ Anil Ambani ಎಲ್ಲಾ ಪ್ರಯತ್ನ ಮಾಡಿದ್ರು. ಆದರೆ ಎಸ್ಇಸಿಐ ಕರೆದಿದ್ದ ಟೆಂಡರ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ವೇಳೆ reliance ಪವರ್ ನೀಡಿದ್ದ ಬ್ಯಾಂಕ್ ಗ್ಯಾರಂಟಿ ನಕಲಿ ಅಂತ ಸಾಬೀತಾಗಿತ್ತು. Anil Ambani ಸಾಲದಿಂದ ಹಲವು ಬ್ಯಾಂಕ್ ಖಾತೆಗಳು, ವಹಿವಾಟುಗಳ ಮೇಲೆ ನಿರ್ಬಂಧ ಹೇರಲಾಗಿತ್ತು. ಕೆಲ ಖಾತೆಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಈ ವೇಳೆ reliance ಪವರ್ ನಕಲಿ ಬ್ಯಾಂಕ್ ಗ್ಯಾರಂಟಿಯನ್ನ ಎಸ್ಇಸಿಐಗೆ ಸಲ್ಲಿಕೆ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿತ್ತು. ಅಂತಿಮ ಹಂತದ ಟೆಂಡರ್ ಪ್ರಕ್ರಿಯೆಯಲ್ಲಿ ದಾಖಲೆಗಳ ಪರಿಶೀಲನೆ ನಡೆದಿದೆ. ಈ ವೇಳೆ reliance ಪವರ್ ನೀಡಿದ ಬ್ಯಾಂಕ್ ಗ್ಯಾರಂಟಿ ನಕಲಿ ಅನ್ನೋದು ಪತ್ತೆಯಾಗಿತ್ತು. reliance ಪವರ್ ನಕಲಿ ಬ್ಯಾಂಕ್ ಗ್ಯಾರಂಟಿ ನೀಡಿದ ಕಾರಣ ಅದನ್ನ ಟೆಂಡರ್ ಪ್ರಕ್ರಿಯೆಯಿಂದ ಅಮಾನತುಗೊಳಿಸಲಾಗಿತ್ತು. ಅಲ್ಲದೆ ಮುಂದಿನ ಮೂರು ವರ್ಷ ಸರ್ಕಾರದ ಯಾವುದೇ ಟೆಂಡರ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳದಂತೆ reliance ಪವರ್ಗೆ ನಿರ್ಬಂಧ ವಿಧಿಸಲಾಗಿತ್ತು. ಆದರೆ ದೆಹಲಿ ಹೈಕೋರ್ಟ್ ತಡೆ ನೀಡಿದ ಬಳಿಕ ಎಸ್ಇಸಿಐ ತಾನು ನೀಡಿದ್ದ ನಿಷೇಧ ನೋಟಿಸ್ ಹಿಂಪಡೆದಿದ್ದು, ಟೆಂಡರ್ ಪ್ರಕ್ರಿಯೆಗಳಲ್ಲಿ reliance ಪವರ್ ಭಾಗವಹಿಸಬಹುದಾಗಿದೆ. Anil Ambani ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ reliance ಸೇರಿದ್ರು. ಮುಖೇಶ್ ಅಂಬಾನಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲೇ reliance ಸೇರಿದ್ರು. ಜೂನ್ ಎರಡ್ ಸಾವಿರದ ಐದರಲ್ಲಿ ಅದು ವಿಭಜನೆಯಾಯಿತು. ಧೀರುಭಾಯಿ ಅಂಬಾನಿ ಜುಲೈ ಎರಡ್ ಸಾವಿರದ ಎರಡರಲ್ಲಿ ನಿಧನರಾದ್ರು. ಮುಖೇಶ್ ಅಂಬಾನಿ reliance ಗ್ರೂಪ್ನ ಅಧ್ಯಕ್ಷರಾದ್ರು ಮತ್ತು Anil Ambani ವ್ಯವಸ್ಥಾಪಕ ನಿರ್ದೇಶಕರಾದ್ರು. ನವೆಂಬರ್ ಎರಡ್ ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಸಹೋದರರಾದ ಮುಖೇಶ್ ಅಂಬಾನಿ ಮತ್ತು Anil Ambani ನಡುವಿನ ಜಗಳ ಬೆಳಕಿಗೆ ಬಂತು. ಧೀರುಭಾಯಿ ಅಂಬಾನಿಯವರ ಪತ್ನಿ ಕೋಕಿಲಾಬೆನ್ ಕುಟುಂಬದಲ್ಲಿ ನಡೀತಿರುವ ವಿವಾದದಿಂದ ನಂತರ ವ್ಯವಹಾರ ಎರಡ್ ಸಾವಿರದ ಐದರ ಜೂನ್ನಲ್ಲಿ ವಿಭಜನೆ ಆಯಿತು. ವಿಭಜನೆಯ ನಂತರ ಮುಖೇಶ್ ಅಂಬಾನಿ ಪಾಲಿಗೆ ಪೆಟ್ರೋಕೆಮಿಕಲ್ಸ್ ವ್ಯವಹಾರ ಬಂತು. Reliance Industries, Indian Petrol Chemicals Corp Limited, Reliance Petroleum, Reliance Industrial Infrastructure Limited ಮುಂತಾದ ಕಂಪನಿಗಳು ಅವರಿಗೆ ಸೇರಿದ್ವು. ಕಿರಿಯ ಸಹೋದರ Anil RCom, Reliance Capital, Reliance Energy, Reliance Natural ರಿಸೋರ್ಸ್ನಂತಹ ಕಂಪನಿಗಳನ್ನ ಪಡೆದ್ರು. ಮುಖೇಶ್ ನೇತೃತ್ವದಲ್ಲಿ ಕಂಪನಿಗಳು ನಿರಂತರವಾಗಿ ಬೆಳೀತಾ ಇದ್ರೆ ಅನಿಲ್ ಒಡೆತನದ ಕಂಪನಿಗಳ ಸ್ಥಿತಿ ಹದಗೆಡ್ತಾನೆ ಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.